ಮನೆ ಮೇಲೆ ಹೊಡಿಬೇಕಂತ ನೀವು ಅನ್ಸಕ್ ಹೋಗ್ಬೇಡ. ಹೊಡೆದವರೇ ಇದ್ದೇವು ನಾವು. ಗೊತ್ತಿಲ್ಲ, ಅವ್ರ ಆಫೀಸಿನ ಗಾಂಧಿನಗರ ಆಫೀಸ್ ಇರ್ತಾರ, ಆಫೀಸ್ ರಾಜೀನಾಮೆ ಕೊಡು ಅಂತ ಹೇಳ್ಕೊತೀವಿ. ಲೆಟರ್ ಕೊಟ್ಟರೆ ಆಲ್ರೆಡಿ ಅವರು. ಮುಗೀತು. ಇವ್ರ ಮಾತಿಗೆ ಬೆಲೆ ಕೊಡ್ಲತ್ತಾರ ಆಫೀಸರ್ ಅಂದ್ರೆ ನೀವು ದೊಡ್ಡವರ, ಅವ್ರು ದೊಡ್ಡವರು.
ಜಯಘೋಷ ಹಾಕ್ತಾರೆ.
ಹೇಳ್ರಿ ಸರ್.
ಬೇಕೇ ಬೇಕು.
ನ್ಯಾಯ ಬೇಕು.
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 ಹೋರಾಟ.
ಗೆಲ್ಲುವವರೆಗೆ ಹೋರಾಟ.
ಬೇಕೇ ಬೇಕು.
ನ್ಯಾಯ ಬೇಕು.
ಆವಾಜ್ ದೋ.
ಹಮ್ ಏಕ್ ಹೈ.
ಆವಾಜ್ ದೋ.
ಹಮ್ ಏಕ್ ಹೈ.
ಬೇಕೇ ಬೇಕು.
ನ್ಯಾಯ ಬೇಕು.
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಬೇಕೇ ಬೇಕು.
ನ್ಯಾಯ ಬೇಕು.
ನಮ್ಮ ಬೇಡಿಕೆಗಳನ್ನು
ಈಡೇರಿಸಲೇಬೇಕು.
ನಮ್ಮ ಬೇಡಿಕೆಗಳನ್ನು ನಮ್ಮ ಬೇಡಿಕೆಗಳನ್ನು
ಈಡೇರಿಸಲೇಬೇಕು. ಈಡೇರಿಸಲೇಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಅಯ್ಯಯ್ಯೋ, ಅಯ್ಯಯ್ಯೋ.
ಅನ್ಯಾಯ, ಅನ್ಯಾಯ.
ಬೇಕೇ ಬೇಕು.
ನ್ಯಾಯ ಬೇಕು.
ನಾವು ಬೀದರ್ ಸಿಟಿ ವರ್ಕರ್ಸ್ 24×7 ವತಿಯಿಂದ ಇದು ಹೋರಾಟ ಮಾಡ್ತಿದ್ದೆವು. ಇದು ಹೋರಾಟ ಮೂರನೇ ದಿನಕ್ಕೆ ಕಾಲಿಟ್ಟದ. ಈಗ ಇಲ್ಲಿವರೆಗೆ ನಮ್ಗೆ ಯಾವ ಅಧಿಕಾರಿನೂ ಬಂದಿಲ್ಲ, ಯಾರೂ ಏನು ಕೇಳಿಲ್ಲ. ಏನು ನಮ್ಮ ಸಮಸ್ಯೆ ಏನದ, ನಮ್ಮ ಬೇಡಿಕೆ ಏನವ ಅಂತ ಯಾರೂ ನಮ್ಗೆ ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ನಾವು ಸುಮಾರು ಏನಂದ್ರೆ 10 ವರ್ಷದಿಂದ ನಾವು ಕೆಲಸ ಮಾಡಿದೆವು 24×7 ಬೀದರ್ ವಾಟರ್ ಸಪ್ಲೈದಾಗ. ಬಟ್ ಇವಾಗ ಏನಂದ್ರೆ ನಮ್ಮದು ಕಂಪ್ನಿ ಟೆಂಡರ್ ಮುಗ್ದದ. ನಾವು ಏನಾದ್ರು ಬೀದರ್ ಸಿಟಿದಾಗ ಏನಂದ್ರೆ ಕಮಿಷನರು ಮತ್ತು ನಮ್ಮ AW ಅವರು ನಿಮಗೆ ಕಂಟಿನ್ಯೂ ಹೀಗೆ ಮಾಡಿ ನಿಮ್ಗೆ ಸ್ಯಾಲ್ರಿ ಕೊಡ್ತೀವಿ ಮತ್ತು ಒಳಗೆ ಏನಂದ್ರೆ ಬೀದರ್ ವಿವಿಧ ದೋಷ ಕಾರ್ಮಿಕರ ಏನು ಸಂಘ ಅದಲ್ಲ, ಅದರಿಂದ ನಿಮ್ಗೆ ತಗೋತೀವಿ ಅಂತಂತ ಹೇಳಿದ್ದಾರೆ, ಆರ್ಡ್ರ್ ಹಾಕ್ಸ್ಕೊಡ್ತೀವಿ ಅಂದ್ರೆ. ಬಟ್ ಈವರೆಗೂ ಏನೂ ಆರ್ಡ್ರ್ ಹಾಕ್ಸ್ಕೊಟ್ಟಿಲ್ಲ. ಅದ್ರ ಕಡೆ ನಾವು ಇವಾಗ ಏನಂತಂದ್ರೆ ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದೀವಿ.
ಎಷ್ಟು ದಿವಸ ಮಾಡ್ತೀರಾ ಹಿಂಗೆ?
ಇದು ನಾವು ಯಾವಾಗ ಎಲ್ಲಿವರೆಗೆ ನಮ್ಗೆ ಏನು ಗೆಲುವು ಸಿಗೋಲ್ಲ, ಅಲ್ಲಿವರೆಗೆ ನಾವು ಏನಂದ್ರೆ ಇದು ಧರಣಿ ಸತ್ಯಾಗ್ರಹನ ಮುಂದುವರ್ಸ್ಕೊಂಡು ಹೋಗ್ತೀವಿ.
ಗೆಲುವು ಸಿಗಲ್ಲ.
ನಿಮ್ಮ ಹೆಸರು?
ನಮ್ಮ ಹೆಸರು ತುಕಾರಾಮ್ ಅಂತ.
ಬೀದರ್ ಸಿಟಿ ವಾಟರ್ ಸಪ್ಲೈ ವರ್ಕರ್ಸ್ ಸೊಸೈಟಿ ವತಿಯಿಂದ ಏನು ಮೊನ್ನೆ ರಾತ್ರಿ ಅಹೋರಾತ್ರಿಯಿಂದ ಏನು ನಮ್ಮ ಎಲ್ಲ ಸಿಬ್ಬಂದಿಗಳಿಗೆ ಖಾಯಂ ಸಿಬ್ಬಂದಿಗಳಾಗಿ ನೇಮಿಸಿಕೊಳ್ಳುವಂತೆ ಆಗ್ರಹಿಸಿ ಏನು ಮೊನ್ನೆ ರಾತ್ರಿಯಿಂದ ಏನು ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೆವು. ನಮ್ಮ ಬೇಡಿಕೆ ಇಷ್ಟೇ, ನಮ್ಮನ್ನೆಲ್ಲ ಒಂದು ಖಾಯಂ ಸಿಬ್ಬಂದಿಗಳಾಗಿ ನಗರಸಭೆಯಿಂದ ನೇಮಿಸಿಕೊಂಡು ನಮ್ಮ ಒಂದು ಜೀವನಕ್ಕೆ ಭದ್ರತೆಯನ್ನು ಒದಗಿಸಿಕೊಡ್ಬೇಕಂತ ನಮ್ಮ ಒಂದು ಉದ್ದೇಶ ಆಗಿದೆ ಹಾಗೂ ನಮ್ಮ ಒಂದು ಬೇಡಿಕೆ ಕೂಡ ಆಗಿದೆ. 2 ತಿಂಗಳ ಹಿಂದೆ ಏನು ಹಳೆ ಟೆಂಡರ್ ಇತ್ತು, ಆ ಹಳೆ ಟೆಂಡರ್ ಮುಕ್ತಾಯಗೊಂಡಿದೆ. ಆ ಹಳೆ ಟೆಂಡರ್ ಮುಕ್ತಾಯಗೊಂಡ ನಂತರ ನಾವೆಲ್ಲರೂ ಸೇರಿ ಏನು ಮಾಡಿದ್ದೀವಿ ಅಂತಂತಂದರೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹಾಗೂ ಪೌರಾಡಳಿತ ಸಚಿವರು ಹಾಗೂ ಬೀದರ್ ಶಾಸಕರಾದ ರಹೀಂ ಖಾನ್ಜಿ ಅವರಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ, ಯೋಜನಾ ನಿರ್ದೇಶಕರಿಗೆ ಹಾಗೂ ಪೌರಾಯುಕ್ತರು ನಗರಸಭೆ ಬೀದರ್ ಇವರಿಗೆಲ್ಲರಿಗೂ ಒಂದು ಮನವಿ ಪತ್ರವನ್ನು ಕೊಟ್ಟಿರ್ತೇವೆ. ಆ ಮನವಿ ಪತ್ರ ಕೊಟ್ಟ ನಂತರ ಆಮೇಲೆ ಪೌರಾಡಳಿತ ಸಚಿವರಿಗೂ ಕೂಡ ಹೋಗಿ ಭೇಟಿಯಾಗಿ ಅವ್ರ ಹತ್ರ ಒಂದು ಶಿಫಾರಸು ಪತ್ರವನ್ನು ಪಡೆದುಕೊಂಡು ಆ ಶಿಫಾರಸು ಪತ್ರ ಮತ್ತೆ ಪುನಃ ಏನಂತಂತಂದರೆ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹಾಗೂ ಯೋಜನಾ ನಿರ್ದೇಶಕರಿಗೆ ಹಾಗೂ ಪೌರಾಯುಕ್ತರು ನಗರಸಭೆ ಬೀದರ್ ಇವರಿಗೆ ಶಿಫಾರಸು ಪತ್ರಗಳು ಏನು ಸಚಿವರು ನೀಡಿದ್ರು ಆ ಶಿಫಾರಸು ಪತ್ರಗಳನ್ನು ತೆಗೆದುಕೊಂಡು ಹೋಗಿ ಅವರಿಗೆ ಸಲ್ಲಿಸಿರ್ತೇವೆ. ಆದರೂ ಕೂಡ 2 ತಿಂಗಳಾಯಿತು, ಯಾವುದೇ ಸಂಬಳ ಕೂಡ ಇಲ್ಲ ಮತ್ತು ಆ ಶಿಫಾರಸು ಪತ್ರಕ್ಕೆ ಯಾವುದೇ ಕಿಮ್ಮತ್ತು ಕೂಡ ಇಲ್ಲದ ರೀತಿಯಲ್ಲಿ ಇವತ್ತಿನ ದಿನ ನಗರಸಭೆಯಲ್ಲಿ ನಮಗೆ ಯಾವುದೇ ಒಂದು ಸ್ಪಂದನೆ ಕೂಡ ಸಿಕ್ಕಿಲ್ಲ. ಹಾಗಾಗಿ ನಾವು ನ್ಯಾಯ ಸಿಗುವವರೆಗೂ ಈ ಧರಣಿಯನ್ನು ಯಾವುದೇ ಕಾರಣಕ್ಕೂ ಹಿಂತೆಗೆದುಕೊಳ್ಳಲಾರೆವು. ಆಮೇಲೆ ಈ ಧರಣಿ ಅನಿರ್ದಿಷ್ಟಾವಧಿಯಾಗಿ ಎಲ್ಲಿವರೆಗೆ ನಮಗೆ ಗೆಲುವು ಸಿಗಲ್ಲ ಅಲ್ಲಿವರೆಗೆ ನಾವು ಹೀಗೆ ಮುಂದುವರ್ಸ್ಕೊಂಡು ಹೋಗ್ತೇವೆ. ಯಾಕಂತಂದ್ರೆ ಈ ಹಿಂದೆ ಟೆಂಡರ್ ಅವಧಿಯಲ್ಲಿ ನಾವು ಟೆಂಡರಲ್ಲಿ ಕೆಲಸ ಮಾಡಿದಾಗ ನಮ್ಮ ಸಿಬ್ಬಂದಿಗಳ ಮೇಲೆ ಜನ ನೀರು ಬರ್ತಾ ಇಲ್ಲ ಅಂತ ಆಕ್ರೋಶಗೊಂಡು ಹಲ್ಲೆ ಮಾಡಿರ್ತಾರೆ. ಆ ಸಂದರ್ಭದಲ್ಲಿ ಕೂಡ ನಮಗೆ ಯಾವುದೇ ಒಂದು ರಕ್ಷಣೆ ಕೊಡ್ತಕ್ಕಂಥ ಕೆಲಸ ಆಗಿರ್ಬೋದು ಹಾಗೂ ನಮ್ಮ ಮೇಲೆ ಏನು ಹಲ್ಲೆ ಆಗಿತ್ತು ಆ ಹಲ್ಲೆಗೂ ಯಾರು ಕೂಡ ಒಂದು ವಿರೋಧ ಕೂಡ ವ್ಯಕ್ತಪಡಿಸಿರೋದಿಲ್ಲ. ಆಮೇಲೆ ಏನು ನಗರಸಭೆ ಏನು 19 ಟ್ಯಾಂಕ್ ಇವೆ, 19 ಟ್ಯಾಂಕಲ್ಲಿ ಬರೀ 12 ಜನ ವಾಲ್ಮನ್ಗಳಿದ್ದಾರೆ. ಹಾಗೂ ಒಂದೊಂದು ಪಂಪ್ ಹೌಸಲ್ಲಿ 4ರಿಂದ 6 ಜನ 4 ಜನ ಬೇಕು, 4 ಜನ ಆಪ್ರೇಟರ್ಗಳು ಬೇಕು. ಆದರೆ ಬರೀ ಎರಡೇ ಎರಡು ಜನ ರಾತ್ರಿ ದಿನದ ಹಗಲು ಮತ್ತು ರಾತ್ರಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇದು ಸಂಪೂರ್ಣವಾಗಿ ನಮ್ಮ ಹಿತಕ್ಕೆ ವಿರುದ್ಧವಾಗಿದೆ. ಅದ್ರ ಕಡೆ ನಾವು ಇದಕ್ಕೆಲ್ಲ ಖಂಡಿಸ್ತೇವೆ. ಅದ್ರ ಸಲುವಾಗಿ ನಮ್ಗೆ ಸಾಮಾಜಿಕ ಭದ್ರತೆ ಕೊಡಬೇಕು, ಸಿಬ್ಬಂದಿಗಳು ಹೆಚ್ಚಿಗೆ ಮಾಡಬೇಕು, ಆಮೇಲೆ ವೇತನ ಕೂಡ ಬಡ್ತಿ ಮಾಡಬೇಕು. ಹಾಗೆ ಏನು 2 ತಿಂಗಳ ವೇತನ ಏನು ಇಟ್ಕೊಂಡಿದ್ದಾರೆ ಅವರು, 2 ತಿಂಗಳ ವೇತನ ಏನು ಪೆಂಡಿಂಗ್ ಇದೆ ಅದು ಕೂಡ ನಮ್ಗೆ ಕೊಡಬೇಕು ಹಾಗೂ ನಮಗೆ ಖಾಯಂ ಸಿಬ್ಬಂದಿಗಳಾಗಿ ಪರಿಗಣಿಸಬೇಕು. ಅಲ್ಲಿವರೆಗೆ ನಾವು ಹೋರಾಟ ಯಾವುದೇ ಕಾರಣ ಕೈ ಬಿಡಲ್ಲ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಹೆಸರು?
ನನ್ನ ಹೆಸರು ಮಹೇಶ್ ಅಂತ, ಬೀದರ್ ಸಿಟಿ ವಾಟರ್ ಸಪ್ಲೈ ವರ್ಕರ್ಸ್ ಸೊಸೈಟಿ secretary.
Okay.
Work ಮಾಡತ್ತಾ ಇದ್ದೇವೆ ರೀ. ವಿಶ್ವರಾಜ್ ಇನ್ಫ್ರಾಸ್ಟ್ರಕ್ಚರ್ ಅಂತ ಲಿಮಿಟೆಡ್, ಅದು ನಾಗ್ಪುರದಿಂದ CMC ಬೀದರ್ನಿಂದ ಟೆಂಡರ್ ಕೊಟ್ಟಿರಿ ಸರ್. ಅದರ ಪೈಲೆ ನಮಗೆ ತೊಗೊಂಡಿರು. ತೊಗೊಂಡು ನಾವು ಸುಮಾರು 10 ವರ್ಷದಿಂದ ಕೆಲಸ ಮಾಡತ್ತಿದ್ದೆವು. ಅದು ಕೆಲಸ ಮಾಡೋ ಟೈಮಿನಾಗ ಒಂದು 2 ವರ್ಷ ನಮಗೇನು ಹಿಂಗೆ ನಾವು ವಿಶ್ವರಾಜ್ನಿಂದಾಗಲಿ ಅದು ಏನು ಟೆಂಡರ್ ಕಂಪ್ನಿ ಇತ್ತಲ್ಲ, ಅದರಿಂದ ಯಾವುದೇ ಆರ್ಡರ್ ಕಾಪಿ ಕೊಟ್ಟಿಲ್ಲ. ರೀಸೆಂಟಾಗಿ ಮತ್ತು ಮೇಂಟೆನೆನ್ಸ್ ಅಂತ ಇದ್ದಾಗ 5 ವರ್ಷ ಕೆಳಗೆ ನಮಗೆ ಇದರು ಆರ್ಡರ್ ಕಾಪಿ ಕೊಟ್ಟರು. ಅದು ಆದ ನಂತರ ನಿಮಗೆ ಕಂಟಿನ್ಯೂ ಡ್ಯೂಟಿ ನಾವು ಚೈಲ್ಡ್ ಲೇಬರಿಂದ CMCಯಿಂದ ತೊಗೋತೀವಿ ಅಂತ ಹೇಳಿದ್ರು ಸರ್ ಅವರು. ಅದೇ ಆಧಾರದ ಮೇಲೆ ನಾವು ಕೆಲಸ ಮಾಡಿದೆವ್ರಿ. ಈಗ ಮೊನ್ನೆ ಹೋದ ಮಾರ್ಚ್ 30 ತಾರೀಕು ಟೆಂಡರ್ ಮುಗೀತು ಸರ್. ಮುಗಿದ ನಂತರನೂ ಅವ್ರು ಅಂದರು, ನೀವು ಕಂಟಿನ್ಯೂ ಕೆಲಸ ಮಾಡಿರಿ, ನಾವು ನಿಮಗೆ ಸ್ಯಾಲ್ರಿನೂ ಕೊಡ್ತೇವೆ, CMCನಿಂದ ಚೈಲ್ಡ್ ಲೇಬರ್ಗೂ ಹಾಕೊಡ್ತೀವಿ ಅಂತ ಹೇಳಿದ್ರು ಸರ್ ಅವರು. ಅವ್ರ ಮಾತು ಕೇಳಿ ನಾವು ಜನರಿಗೂ ಕಷ್ಟ ಆಗ್ಬಾರ್ದು, ಬೇಸಿಗೆ ಅಂತ ಬೇಸಿಗೆ ಟೈಮಿನಾಗ ನೀರಿನ ಸಮಸ್ಯೆ ಆಗ್ಬಾರ್ದು ಅಂತ ನಾವು ಕಂಟಿನ್ಯೂ ವರ್ಕ್ ಮಾಡೀವಿ ಸರ್. ಎಲ್ಲರೂ ಕಲ್ತಿ ಕೊರೋನಾ ಟೈಮಿನ ಹಂತದಲ್ಲೂ ವರ್ಕ್ ಮಾಡೀವ್ರಿ.
ಕೊರೋನಾ
ಅದು ಮಾಡಿದ ನಂತರ ಮೊನ್ನೆ ನಾವು ಎಲ್ಲ ಥರದ ಶಿಫಾರಸ್ ಪತ್ರ ಕೊಟ್ಟು, ರಹೀಮ್ ಖಾನ್ ಸರ್ ಅವರು ಕೊಟ್ಟರು, ಎಲ್ಲರೂ ಕೊಟ್ಟರು. ಅವೆಲ್ಲ ಹೋಗಿ ನಮ್ಮ ಮನವಿ ಎಲ್ಲ ಸಲ್ಲಿಸಿದೆವು ಸರ್. ಸಲ್ಲಿಸ್ರು, ಯಾರೂ ಆ ಮನವಿ ಎಕ್ಸ್ಪೆಕ್ಟ್ ಮಾಡಿಲ್ಲ ಸರ್. ಒಂದು ಎರಡನೇದು ಇನ್ನೊಂದು ಏನಂದ್ರೆ, ರಹೀಮ್ ಖಾನ್ ಸಾಬರು ನಮಗೆ ಇಲ್ಲಿ ಇಲ್ಲಿ ಕೊಡ್ರಿ ಅಂತ ಅವ್ರು ಲೆಟರ್ ಪ್ಯಾಡ್ ಬರ್ಕೊಟ್ಟಿಂದು ಅದಕ್ಕೂ ಯಾರೂ ಕಿಮ್ಮತ್ ಇಲ್ದಂಗ ಇದು ಮಾಡತ್ತಾರ ಸರ್.
ಬೆಲೆ ಇಲ್ಲ, ಬೆಲೆ ಇಲ್ದಂಗೆ ಆಗ್ಯದ.
ಆ ಕಾರಣದಿಂದಾಗಿ ನಾವು ಕೇಳಕ್ ಹೋದ್ರ ನಿಮ್ಮ ಸ್ಯಾಲ್ರಿ ನಿಮಗೆ ಕೊಟ್ಟು ನಿಮಗೆ ಡ್ಯೂಟಿ ನಿಂತ ತೆಗ್ದಾಕ್ತೇವೆ, ನೀವು ಯಾರು ಬರೋದು ಬೇಡ ಹೋಗೋದು ಬೇಡ ಅಂಬ ಮಾತಾಡತ್ತಾರ ಸರ್ ಅವ್ರು. ಮತ್ತು ಧಮಕಿ ಹಾಕ್ಲತ್ತಾರ.
ಇವಾಗ ವಾಟರ್ ಸಪ್ಲೈದವರು ಇಲ್ಲೇ ಇದ್ದೀರಿ, ಯಾರು ಬೀಳತ್ತಾರ ಈಗ ಅಲ್ಲಿ ನೀರು?
ಹಾಂ ರೀ. ಅದ್ರಾಗ ಹೇಳ್ತೀನಿ ಕೇಳ್ರಿ ಸರ್. 10 ವರ್ಷ ಕೆಳಗೆ ಇದು ಏನು ಟೆಂಡರ್, 15 ವರ್ಷ ಕೆಳಗೆ ಟೆಂಡರ್ ಆಗಲ್ಕಿನ್ನ ಮುಂಚೆಗೆ ಯಾರು ವರ್ಕರ್ಸ್ ಏನು CMC ನಿಂದ ಪರ್ಮನೆಂಟ್ ಇದ್ದವ್ರು ಅದಾರ, ಥೋಡೆ ಚೈಲ್ಡ್ ಲೇಬರ್ ಇದಾರ ಸರ್.
ಹಾಂ,
ಅವ್ರಿಗೆ ತಗೊಂಡು ಇವಾಗ ನಾವು 3 ದಿವಸ ಆಯ್ತು ಬಂದ್ ಮಾಡಿದ್ರಿಂದ ಅವ್ರಿಗೆ ತಗೊಂಡು ಅವ್ರು ಸಪ್ಲೈ ಕೊಡ್ಲತ್ತಾರ ಸರ್. ನಮಗೆ ಯಾವುದೇ ರೀತಿನಿಂದ ಕಿಮ್ಮತ್ ಕೊಡ್ಲತ್ತಿಲ್ಲ. ನಾವು ಇಷ್ಟು ವರ್ಷ ಕೆಲಸ ಮಾಡಿದೆವು, ಎಂಪ್ಲಾಯ್ ಕಮ್ಮಿ ಇದ್ರೂ ಕೆಲಸ ಮಾಡಿದೆವು. ಒಬ್ಬೊಬ್ಬರಿಗೂ ಒಂದು ಮನುಷ್ಯಾಗ ಒಂದೊಂದು ಟಾಕಿ ಕೊಡೋ ಜಾಗದಾಗ 8-8 ಗಂಟೆಗೆ ಡ್ಯೂಟಿ ಕೊಡೋ ಜಾಗದಾಗ ಒಬ್ಬ ಮನುಷ್ಯ 3-3 ಟಾಕಿ ಮೇಂಟೈನ್ ಮಾಡ್ಬೇಕು ಸರ್. ಅದೇ ರೀತಿಯಾಗಿ ಪಂಪ್ ಹೌಸ್ನಲ್ಲಿ ಸರ್, ನೈಟ್ 4 ಜನ, ಡೇ 4 ಜನ ಬರೋ ಜಾಗದಲ್ಲಿ ನೈಟ್ 2 ಜನ, ಡೇ 2 ಜನ ಪಂಪ್ ಆಪ್ರೇಟರ್ಗಳಿಗೆ ಮೇಂಟೈನ್ ಮಾಡತ್ತಾರ ಸರ್. ಆದ್ರೂ ನಾವು ಜನರಿಗೆ ಸಮಸ್ಯೆ ಆಗ್ಬಾರ್ದು ಅಂತಂದು ನಮಗೆ ಏನಾದರೂ ಸ್ವಲ್ಪ ತೊಂದರೆ ಆದ್ರೂ ನಾವು ವಜ್ಜೆ ಆದ್ರೂ ನಾವು ವರ್ಕ್ ಮಾಡೀವಿ ಸರ್.
10 ವರ್ಷ ಚುಟ್ಟಿ ಬಿ ತಗೊಂಡಿಲ್ಲ.
ಅದ್ರ ನಂತರ ನಮಗೆ ಯಾವುದೇ ಗೌರ್ಮೆಂಟ್ ಹಾಲಿಡೇ ಸುಟ್ಟಿ ಇಲ್ಲ, ವಾರದ ಸುಟ್ಟಿ ಇಲ್ಲ, ಅಥವಾ ನಾನೇ ಡ್ಯೂಟಿ ಮಾಡೋ ವಾಲ್ಮೇನ್ ಇದ್ದೀನಿ ಸರ್. ನನಗೆ ಏನೂ ಸಮಸ್ಯೆ ಆಗಲಿ, ನನ್ನ ಮನೆಗೆ ಏನೂ ಸಮಸ್ಯೆ ಆಗಲಿ, ಅಥವಾ ಯಾವುದೇ ರೀತಿಯಿಂದ ಮೆಡಿಕಲ್ ಸಮಸ್ಯೆ ಆಗಲಿ, ನನಗೆ ಏನು ಆರಾಮಿಲ್ಲ ಅಂದರೂ ನಾವು ಒಬ್ರಿಗೊಬ್ರು ಹೇಳ್ಕೊಂಡು ಕೆಲಸ ಮಾಡ್ಕೋಬೇಕು ನಾವೇ.
ಇಲ್ಲಿ ತನಕ ಒಂದು ಚುಟ್ಟಿ, ಒಂದು ಚುಟ್ಟಿ ಇಲ್ಲ,
ಆ ರೀತಿ ವರ್ಕ್ ಮಾಡೀವಿ ಸರ್. ಇಲ್ಲಿ ತನಕ ನಾವು ಏನೂ ಅಭ್ಯಂತರ ಆದ್ರೂ ಅರ್ಥ ಮಾಡ್ಕೊಂಡು ಕೆಲಸ ಮಾಡೀವಿ.
ಒಂದು ಚುಟ್ಟಿ ಇಲ್ಲ.
ಆದ್ರೂ ಹಾಂ ಸರ್,
ನಿಮ್ಮ ಹೆಸರು? ಹೆಸರು?
ನನ್ನ ಹೆಸರು ಶಾಂತಯ್ಯ ಸ್ವಾಮಿ ಸರ್.